ನಿಮ್ಮ ಹತ್ರ ಏನಾದರೂ ಒಂದು ಹತ್ತು ನಿಮಿಷ ಟೈಮ್ ಇದ್ದರೆ ಸಾಕು, ಈ extra long friench fries ನ ಮಾಡ್ಕೊಳ್ಳಿ. ತುಂಬಾ ರುಚಿಯಾಗಿರುತ್ತೆ. ನೀವು ಒಂದು ಸಲ ಫ್ರೀಝರಲ್ಲಿ ರೆಡಿ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕಂದ್ರೆ ಅವಾಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೋದು. ಈ ಲಾಂಗ್ ಫ್ರೈಸ್ ಮಾಡ್ಕೊಳ್ಳೋದಕ್ಕೆ ಅರ್ಧ ಕೆ ಜಿ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಅದನ್ನು ತುರಿದಾದರೂ ತೊಗೋಬೋದು, ಸ್ಮ್ಯಾಶ್ ಮಾಡಾದರೂ ತೊಗೊಳ್ಬೋದು. ತುರಿದು ತೊಗೊಂಡ್ರೆ ಬೇಗ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ. ಅದಕ್ಕೆ ಒಂದು ಬಟ್ಲಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಎರಡು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಖಾರ ಜಾಸ್ತಿ ತೊಗೊಳುತ್ತೆ. ಇದನ್ನು ನೀರು ಹಾಕ್ಕೊಳ್ದಲೆ ಆಲೂಗೆಡ್ಡೆಯಲ್ಲಿರೋ ತೇವಾಂಶನೇ ಸಾಕಾಗುತ್ತೆ. ಹಾಗೆ ನೀವು ಕಲಸಿ ಇಟ್ಕೊಳ್ಬೇಕು. ಕಲಸಿದ ತಕ್ಷಣವೇ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಮತ್ತೆ ತೆಳುವಾಗಿಬಿಡುತ್ತೆ. ಒಂದು ಬಟರ್ ಪೇಪರಲ್ಲಿ ಎಣ್ಣೆ ಹಾಕ್ಕೊಂಡು ಈ ಥರ ಫ್ರೆಂಚ್ ಫ್ರೈಸ್ ದಪ್ಪ ಇರುತ್ತಲ್ವ, ಅಷ್ಟು ದಪ್ಪ ಬರೋವರೆಗೂ ನೀವು ಲಟ್ಟಿಸ್ಕೊಳ್ಬೇಕಾಗತ್ತೆ. ಬಟರ್ ಪೇಪರ್ ಇಲ್ಲ ಅಂದರೆ ಪ್ಲಾಸ್ಟಿಕ್ ಪೇಪರ್ ಹಾಕ್ಕೊಳ್ಬೋದು, ಇಲ್ಲಾಂದರೆ ಮಾಮೂಲಿ ಸ್ಟೀಲ್ ತಟ್ಟೆನಲ್ಲೂ ಈ ಥರ ಲಟ್ಟಿಸ್ಕೊಂಡು ಫ್ರೀಝರಲ್ಲಿ ಒಂದು ಎರಡು ಅವರ್ ಇಟ್ಕೊಳ್ಬೇಕು. ಎರಡು ಅವರ್ ಆದಮೇಲೆ ಹೊರ್ಗಡೆ ತೆಗೆದು ತಕ್ಷಣವೇ ಈ ರೀತಿ ಉದ್ದುದ್ದವಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡ ತಕ್ಷಣವೇ ಎಣ್ಣೆ ಬಿಸಿ ಮಾಡಿಕೊಂಡು ಇದನ್ನು ಫ್ರೈ ಮಾಡಿಕೊಂಡ್ರೆ ತುಂಬಾ ಗರಿ ಗರಿ ಆಗಿರುತ್ತೆ. ಫ್ರೀಝರಲ್ಲಿ ಇಟ್ಟಿರ್ತೀವಲ್ವ, ಅದು ಇನ್ನೂ ಗರಿ ಗರಿ ಕೊಡುತ್ತೆ. ಜೊತೆಗೆ ಆಲೂಗೆಡ್ಡೆ ಕಾರ್ನ್ಫ್ಲೋರ್ ಹಾಕಿರ್ತೀವಲ್ವ, ತುಂಬಾ ಗರಿ ಗರಿ ಆಗಿರುತ್ತೆ. ನೀವು ಹಿಟ್ಟನ್ನು ರೆಡಿ ಮಾಡಿ ಫ್ರೀಝರಲ್ಲಿ ಇಟ್ಕೊಂಡ್ರೆ ಯಾವಾಗ ಬೇಕಂದ್ರೆ ಅವಾಗ ಮಕ್ಕಳಿಗೆ ಇದನ್ನು ಫ್ರೈ ಮಾಡಿಕೊಡ್ಬೋದು. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.